ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ವೈಶಿಷ್ಟ್ಯವಾಗಿ ನನಗೆ ಬಂದಂತಹ ತುಂಬಾ ಬೇಡಿಕೆಗಳ ಮೇರೆಗೆ ನಾನು ಕವಡೆ ಶಾಸ್ತ್ರವನ್ನು ಶುರು ಮಾಡಿದ್ದೇನೆ ವೀಕ್ಷಕರೇ. ಈ ಕವಡೆ ಶಾಸ್ತ್ರದ ವೈಶಿಷ್ಟ್ಯತೆ ಏನು ಅಂತಂದ್ರೆ, ನಾನು ಇಲ್ಲಿ ಕವಡೆಗಳನ್ನ ಹಾಕ್ತೀನಿ. ನಿಮ್ಮ ಪ್ರಶ್ನೆ ಏನಿದೆ ಎಂಬುದನ್ನು ನಿಮ್ಮ ಮನಸ್ಸಿನಲ್ಲಿ ಕೇಳ್ಕೊಳ್ಳಿ. ಅದರಂತೆ ಕವಡೆ ಕೊಡುವ ಉತ್ತರವನ್ನ ನಾನು ನಿಮಗೆ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಈ ವಿಡಿಯೋವನ್ನ ನೀವು ನೋಡ್ತಿದ್ದೀರಾ ಅಂದ್ರೆ ನಿಜವಾಗ್ಲೂ ನಿಮ್ಗೆ ದೇವರೇನೆ ನಿಮ್ಮ ಕಷ್ಟಕ್ಕೆ ಪರಿಹಾರಗಳಿಗೆ ಈ ಒಂದು ವಿಡಿಯೋವನ್ನ ತೋರಿಸಿದ್ದಾರೆ ಅಂತಾನೆ ನಾನು ಅನ್ಕೋಬಹುದು. ನೋಡಿ, ನನ್ನ ಹತ್ರ ಇವಾಗ 9 ಕವಡೆಗಳಿವೆ. 9 ಕವಡೆಗಳನ್ನ ನಾನು ಎಂತಕ್ಕೆ ಹಾಕ್ತೀನಿ ಅಂದ್ರೆ, 9 ಕವಡೆ ನನಗೆ 9 ಗ್ರಹಗಳನ್ನ ಸೂಚಿಸುತ್ತೆ. ಆದ್ದರಿಂದ ನಾನು ಇವಾಗ ಈ ಕವಡೆಗಳನ್ನ ಬಿಟ್ಟು ನಿಮ್ಮ ಮನೆಯಲ್ಲಿ ಏನೇ ಒಂದು ಪ್ರಶ್ನೆಗಳಿದ್ರು ಆ ಪ್ರಶ್ನೆಗಳಿಗೆ ನಾನು ಉತ್ತರವನ್ನ ಕವಡೆಗಳ ಮೂಲಕ ಕೊಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಮೊದಲಿಗೆ ಕವಡೆಯನ್ನ ನಾನು 3 ಬಾರಿ ಹಾಕ್ತೇನೆ. ಮೊದಲಿಗೆ ನೀವು ಈ ವಿಡಿಯೋ ನೋಡ್ತಿದ್ರೆ ಮನಸ್ಸಿನಲ್ಲಿ ನಿಮ್ಮ ಮನೆ ದೇವರನ್ನ ನೆನೆಸ್ಕೊಳ್ಳಿ. ಹಾಗೆ ಹರಿ ಓಂ. 4, ಮತ್ತೊಮ್ಮೆ ಪುನಃ 4, 3. ನೋಡಿ ವೀಕ್ಷಕರೇ, ನಾವು ಕಂಡಂತೆ ನಮಗೆ ಬಿದ್ದಂತಹ ಕವಡೆಗಳು 4 4 3. ಅಂದ್ರೆ ಎಲ್ಲವನ್ನ ನಾವು ಕೂಡಿದಾಗ ನಮಗೆ ಬರುವಂತಹ ಸಂಖ್ಯೆ 11. 11ನ್ನ ನಾವು ಒಂದು ಮಾಸ್ಟರ್ ನಂಬರ್ ಅಂತ ಕರಿತೀವಿ. ನೋಡಿ, ಈ ತರ ಒಂದು ನಂಬರ್ ನಮಗೆ ಏಂತಕ್ ಬರುತ್ತೆ ಅಂತಂದ್ರೆ, ಇವಾಗ ನಿಮ್ಮ ಪ್ರಶ್ನೆಗಳು ಏನಾಗಿರುತ್ತೆ ಅಂತಂದ್ರೆ, ನೀವು ಕೇಳ್ಬೋದು, ಗುರುಗಳೇ ಮನಸ್ಸಿನಲ್ಲಿ ಶಾಂತಿ ಇದೆ, ಆದರೂ ನನಗೆ ಜೀವನದಲ್ಲಿ ನೆಮ್ಮದಿ ಸಿಗ್ತಾ ಇಲ್ಲ. ಅಂದ್ರೆ ಏನೋ ಒಂದು ಕೆಲಸ ಮಾಡಕ್ಕೆ ಹೋಗ್ತೀವಿ, ಯಾವುದು ಸಹ ನಮ್ಮ ಕೈಯನ್ನ ಹಿಡಿತಿಲ್ಲ. ಇನ್ನೊಂದೇನು ಅಂತ ಅಂದ್ರೆ ನೋಡಿ, ಈ 11 ನಂಬರ್ ಇವಾಗ ನೀವು ಬಂದಿರೋದು ನೀವು ಏನ್ ನೋಡ್ತಿದ್ದೀರಾ, ನೀವು ಹೇಗಿರ್ತೀರಾ ಅಂದ್ರೆ ಜೀವನದಲ್ಲಿ ನೀವು ತುಂಬಾನೇ ಒಬ್ರಿಗೆ ಸಪೋರ್ಟಿವ್ ಆಗಿರ್ತೀರಾ. ಅದು ನಿಮ್ಮ ಕುಟುಂಬಕ್ಕಾಗಿರ್ಬೋದು ಅಥವಾ ನಿಮ್ಮ ಸ್ನೇಹಿತರಿಗಾಗಿರ್ಬೋದು, ಸಂಬಂಧಿಕರಿಗಾಗಿರ್ಬೋದು, ಯಾರಿಗೇ ಆಗಿರ್ಲಿ, ನೀವು ತುಂಬಾನೇ ಅವ್ರಿಗೆ ಸಪೋರ್ಟಿವ್ ಆಗಿರ್ತೀರಾ. ಮತ್ತು ನೀವು ತುಂಬಾ ನಂಬಿಕೆಯುಳ್ಳಂತಹ ವ್ಯಕ್ತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಂಬಿಕೆ ಅಂದ್ರೆ ನೀವು, ನೀವು ಅಂದ್ರೆ ನಂಬಿಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ನೀವು ಯಾವಾಗ್ಲೂ ಖುಷಿಯಾಗಿರ್ಬೇಕು ಅಂತ ಇಷ್ಟಪಡ್ತೀರಾ. ಮತ್ತೆ ಯಾವಾಗ್ಲೂ ನೀವು ಟ್ರಾವೆಲಿಂಗ್ ಅಂದ್ರೆ ನಿಮ್ಗೆ ತುಂಬಾನೇ ಇಷ್ಟ ಇರುತ್ತೆ. ಅಂದ್ರೆ ಈ ಹಸಿರಿನ ಒಂದು ನೇಚರ್ ಏನಿರುತ್ತೆ ನಿಮ್ಗೆ ಅಲ್ಲೆಲ್ಲ ಹೋಗಿ ಸುತ್ತಾಡ್ಬೇಕಂದ್ರೆ ನೀವು ತುಂಬಾನೇ ಖುಷಿಯಿಂದ ಇರ್ತೀರಾ. ಇವಾಗ ನಿಮ್ ಕೆಲವೊಂದು ಪ್ರಶ್ನೆಗಳು ಬಂದಿರ್ಬೋದು, ಗುರುಗಳೇ ಜೀವನದಲ್ಲಿ ತುಂಬಾನೇ ಕಷ್ಟ ಇದೆ, ಏನೇ ಮಾಡಕ್ ಹೋದ್ರು ನನಗೆ ಅದು ಯಾವ್ದು ನನಗೆ ಸಹ ನನಗೆ ಕೈಗೂಡ್ತಿಲ್ಲ, ಕೈ ಇದ್ ಮಾಡ್ತಿಲ್ಲ, ಯಾಕೆ ಹಿಂಗ್ ಆಗ್ತಿದೆ ಅಂತ ಕೇಳಿದ್ರೆ ಪ್ರಶ್ನೆಗಳಿಗೆ ನಿಮ್ಮ ಉತ್ತರ ಏನು ಅಂದ್ರೆ, ನೋಡಿ, ನಮಗೆ 4 ಎಂಬುದು ನಮ್ಗೆ 2 ಸಲ ರಿಪೀಟ್ ಆಗಿದೆ. ಇದು ನಮ್ಗೆ ಏನನ್ನ ಸೂಚಿಸುತ್ತೆ ಅಂತಂದ್ರೆ, ನಿಮ್ಗೆ ಜೀವನದಲ್ಲಿ ನೀವು ತುಂಬಾ ಕಷ್ಟ ಪಡ್ತಿದ್ದೀರಾ ಅಂದ್ರೆ ನಿಮ್ಗೆ ಎಲ್ಲವೂ ಇದೆ, ಅಂದ್ರೆ ನಿಮ್ಗೆ ಮಾಡ್ಬೇಕು ಅನ್ನೋ ಛಲ ಇದೆ, ಎಲ್ಲವೂ ಇದೆ. ಆದ್ರೆ ಎಲ್ಲೋ ಒಂದು ಕಡೆ ನಿಮ್ನ ಯಾವುದೋ ಒಂದು ನಕಾರಾತ್ಮಕ ಶಕ್ತಿ ನಿಮ್ಮನ್ನ ತಡೆ ಹಿಡಿತಿದೆ. ನೀವೇನೋ ಒಂದು ಕೆಲಸ ಮಾಡ್ಬೇಕು ಅಂತ ಹೋಗ್ತೀರಾ, ಆದ್ರೆ ಯಾವುದು ಸಹ ನಿಮ್ಗೆ ಸುಗಮವಾಗಿ ಸಾಗ್ತಾ ಇಲ್ಲ. ನಿಜ ಅಲ್ವಾ? ನೋಡಿ, ನಿಮ್ಗೆ 4 4 3 ಕಾಂಬಿನೇಷನ್ ಅಲ್ಲಿ ಹೇಗ್ ಬಿತ್ತು ಅಂದ್ರೆ, ನೋಡಿ, ಈ 3 ನಂಬರ್ ನಮ್ಗೆ ಏನನ್ನ ಸೂಚಿಸುತ್ತೆ ಅಂತಂದ್ರೆ, ಜೀವನದಲ್ಲಿ ನಿಮ್ಗೊಂದು ಬೆಳವಣಿಗೆ ಖಂಡಿತವಾಗ್ಲೂ ಸಿಗುತ್ತೆ, ಒಂದು ಬೆಳವಣಿಗೆ ಸಿಗುತ್ತೆ. ನೀವು ಒಳ್ಳೆಯ ಮಾತುಗಾರರಾಗಿರ್ತೀರಾ ಹಾಗೂ ನೀವು ತುಂಬಾನೇ ಕ್ರಿಯೇಟಿವ್ ಪರ್ಸನ್ ಆಗಿರ್ತೀರಾ. ಅಂದ್ರೆ ಎಲ್ಲದರಲ್ಲೂ ನೀವು ಬೇರೆಯವ್ರಿಗಿಂತ ನೀವು ಉತ್ತಮವಾಗಿ ಒಂದು ಡಿಫ್ರೆಂಟ್ ಆಗಿರ್ಬೇಕು ಅಂತ ನೀವು ಯಾವಾಗ್ಲೂ ಬಯಸ್ತಾ ಇರ್ತೀರಾ. ನೋಡಿ, ಈ 11 ನಂಬರ್ ಬಂದಿದ್ದು ನಮ್ಗೆ ಹೇಗಿರ್ತದೆ ನೋಡಿ. ಇವಾಗ ಈ ನಂಬರ್ ಅನ್ನ ನಾವೇನಾದ್ರು 4 4 3 ನಾವ್ ಈ ತರ ಡಿವೈಡ್ ಮಾಡಿದ್ವಿ ಅಂತ ಅನ್ಕೊಳ್ಳಿ, ನಮ್ಗೆ 4 2 ಸಲ ಬಂದದ್ರೆ ಏನ್ ಸೂಚಿಸುತ್ತೆ ಅಂತಂದ್ರೆ ಇದೇನೆ, ಜೀವನದಲ್ಲಿ ನಮ್ಗೆ ಬೆಳವಣಿಗೆ ಆಗ್ತಿದೆ ಅಂದ್ರೆ ಮನಸ್ಸಿನಲ್ಲೇ ನಮ್ಗೆ ನೆಮ್ಮದಿಯನ್ನ ಕಾಣ್ಕೊಳ್ಳೋಕೆ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಎಲ್ಲೋ ಒಂದು ಕಡೆ ನಿಮ್ಮ ತನವನ್ನ ನೀವು ಕಳ್ಕೊಂಡು ಎಲ್ಲೋ ನಿಮ್ಮನ್ನ ನಿಮ್ಗೆ ಬೇರೆಯವ್ರಿಗೆ ನೀವು ಬಿಟ್ಕೊಡ್ತಿದ್ದೀರಾ. ಈ ರೀತಿ ನೀವು ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ನಿಮ್ಮ ಒಂದು ವೈಯಕ್ತಿಕ ಜೀವನಕ್ಕೆ ನೀವು ತುಂಬಾನೇ ಎಫೆಕ್ಟ್ ಮಾಡ್ಕೊಂತೀರಾ, ನಂಬಿಕೆ ದ್ರೋಹಗಳನ್ನ ಜಾಸ್ತಿ ಮಾಡ್ಕೊಂತೀರಾ. ಜೀವನದಲ್ಲಿ ಯಾರೋ ಬರ್ತಾರೆ, ನಿಮ್ಗೆಲ್ಲ ಆಸೆಗಳನ್ನ ತೋರಿಸ್ತಾರೆ, ನೀವು ಅವ್ರನ್ನ ನಂಬಿಡ್ತೀರಾ, ಆದ್ರೆ ಮತ್ತೆ ನೀವು ಅವರಿಂದನೇ ಹೋಗ್ತೀರಾ ಅಥವಾ ಮತ್ತೆ ಅವ್ರನ್ನ ನಂಬುವಂತಹ ತಪ್ಪನ್ನ ಮಾಡ್ತೀರಾ. ಇನ್ನು ಹೇಳ್ಬೇಕಂದ್ರೆ 11ನೇ ನಂಬರ್ ನಮ್ಗೆ ಏನನ್ನ ಸೂಚಿಸುತ್ತೆ ಅಂತಂದ್ರೆ, ನೋಡಿ, ನಮ್ಗೆ ಮನ್ಸಲ್ಲಿ ಯಾವಾಗ್ಲೂ ನಮ್ಗೆ ಏನೋ ಒಂದ್ ಆಗತ್ತೆ, ಏನೋ ಒಂದ್ ಆಗೋಗುತ್ತೆ ಅಂತ ನಮ್ಗೆ ಯಾವಾಗ್ಲೂ ನಮ್ಗೆ ನಾವು ತುಂಬಾನೇ ಓವರ್ ಥಿಂಕ್ ಮಾಡ್ತಾ ಇರ್ತೀವಿ. ಅಂದ್ರೆ ಏನೋ ಒಂದ್ ಆಗ್ಬಿಡುತ್ತೆ, ಏನೋ ಒಂದ್ ಆಗ್ಬಿಡುತ್ತೆ ಅಂತ. ಇನ್ನೊಂದೇನು ಅಂತಂದ್ರೆ, ನಿಮ್ಗೆ ದೇವರನ್ನ ನಂಬೇಕಾ ನಂಬಾರ್ದ ಅಂತ ತುಂಬಾನೇ ಕೊರಗಿರುತ್ತೆ. ನಿಜವಾಗ್ಲೂ ದೇವ್ರಿದಾರ ಅಥವಾ ಇಲ್ವಾ ಅಥವಾ ಏನು ಅಂತ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಎಮೋಷನಲಿ ನೀವು ಒಬ್ರಿಗೆ ತುಂಬಾನೇ ಅಟ್ಯಾಚ್ ಆಗಿ ಹೋಗಿರ್ತೀರ. ನೀವು ಅದನ್ನ ಬಿಡಿಸ್ಕೊಳ್ಬೇಕು ಅಂದ್ರೂ ನಿಮ್ ಕೈಯಲ್ಲಿ ಅದು ಆಗ್ತಿರಲ್ಲ. ಈ ರೀತಿಯಾದ ಒಂದು ಪ್ರಾಬ್ಲಮ್ಗಳನ್ನ ನೀವು ನಿಮ್ಮ ಜೀವನದಲ್ಲಿ ಫೇಸ್ ಮಾಡ್ತಿರ್ತೀರ. ಈಗ ನೋಡಿ, ಈಗ ನಾನು ಹೇಳಿದ್ದು ಕವಡೆ ಶಾಸ್ತ್ರ ನಿಮಗೆ ಅದು ನಿಮ್ಮ ಜೀವನಕ್ಕೆ ಅದು ಅಳವಾಟಾಗಿ ಅಥವಾ ನಿಮ್ಗದು ಎಲ್ಲೋ ಒಂದ್ ಕಡೆ ಹೌದು ಗುರುಗಳೇ ನಮ್ಮ ಜೀವನದಲ್ಲಿ ಈ ತರ ನಡೀತಿದೆ ಅಂತ ನಿಮ್ಗೆ ಇದೇನಾದ್ರು ಅನ್ಸಿದ್ರೆ, ನೀವು ಸಹ ಕವಡೆ ಶಾಸ್ತ್ರವನ್ನ ಏನಾದ್ರು ಕೇಳಬೇಕು ಅಂತಂದ್ರೆ ನಮ್ಮ ಮೇಲ್ ಐಡಿಗೆ ನೀವು ಮೆಸೇಜ್ ಮಾಡ್ಬೋದು. ಇನ್ನೊಂದೇನು ಅಂತ ಅಂತಂದ್ರೆ, ನಿಮ್ಮ ಹಸ್ತವನ್ನ ನೋಡಿ ನಾವು ನಿಮಗೆ ಉಚಿತವಾಗಿ ನಿಮಗೆ ಜಾತಕವನ್ನ ಕಳಿಸ್ಕೊಡ್ತೀವಿ. ಅದಕ್ಕೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ನಿಮ್ಮ ಅಂಗೈನ ನೋಡಿ, ಗಂಡು ಮಕ್ಕಳಾಗಿದ್ರೆ ನಿಮ್ಮ ಬಲಗೈ, ಹೆಣ್ಣು ಮಕ್ಕಳಾಗಿದ್ರೆ ನಿಮ್ಮ ಎಡಗೈ ಆ ಫೋಟೋವನ್ನ ತೆಗೆದು ಆ ಫೋಟೋ ಜೊತೆಗೆ ನಿಮ್ಮ ಹೆಸರು, ನಿಮ್ಮ ಹುಟ್ಟಿನ ಹೆಸರು, ಹುಟ್ಟಿನ ಆಧಾರಿತ ರಾಶಿ ನಕ್ಷತ್ರ, ನೀವು ಯಾವಾಗ ಹುಟ್ಟಿದ್ರಿ, ದಿನ, ವಾರ, ವರ್ಷ, ದಿನ ಮತ್ತು ಸಮಯ, ನಿಮ್ಮ ಮನೆ ದೇವರು ಮತ್ತು ನಿಮಗೆ ಏನ್ ಕಷ್ಟ ಇದೆ ಅಂತಕ್ಕಂಥ ನೀವು ನಮಗೆ ಸಂಕ್ಷಿಪ್ತವಾಗಿ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲೋ ಅಥವಾ ನಮ್ಮ ಮೇಲ್ ಐಡಿಗೆ ನೀವು ಕಳಿಸ್ಕೊಟ್ರೆ ನಿಮ್ಮ ಹಸ್ತಾಕ್ಷರದ ಮೇರೆಗೆ ನಿಮ್ಮ ಜಾತಕ ಹೆಂಗಿದೆ ಅನ್ನೋದನ್ನ ನಾವು ಹೇಳ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮ ಕವಡೆ ಶಾಸ್ತ್ರದೊಂದಿಗೆ ಬರ್ತೀವಿ ಅಂತ ಹೇಳ್ತಾ ಅಲ್ಲಿವರೆಗೂ ಹರಿ ಓಂ. ಎಲ್ಲರಿಗೂ ಒಳ್ಳೇದಾಗ್ಲಿ. ಶುಭ ದಿನ ಸ್ನೇಹಿತರೆ.